ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮತ್ತು ಬಹಿರಂಗವಾಗಿ ಪ್ರಶ್ನೆ ಮಾಡುವ ವ್ಯಕ್ತಿಯ ಮೇಲೆ ಮೋದಿ ಸರ್ಕಾರ ಕ್ರಿಮಿನಲ್ ಕೇಸ್ ದಾಖಲಿಸಿ ಧ್ವನಿ ಅಡಗಿಸುವ ಕೆಲಸ ಮಾಡುತ್ತಿದೆ. ಇದಕ್ಕೆಲ್ಲ ನಾವು ಅಂಜುವುದಿಲ್ಲ, ಅಳುಕುವುದಿಲ್ಲ ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯ ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಹೇಳಿದರು. ಹುನಗುಂದ ಪಟ್ಟಣದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಹಿಂದಕ್ಕೆ ಪಡೆಯಲು ಒತ್ತಾಯಿಸಿ ನಡೆದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕೇಂದ್ರ ಬಿಜೆಪಿ ಸರ್ಕಾರ ಅಧಿಕಾರದ ಅಮಲಿನಲ್ಲಿದೆ. ದೇಶದ ಜನತೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದ್ದರೂ ಬಿಹಾರದ ನಿತೀಶ್ ಕುಮಾರ್ ಮತ್ತು ತೆಲಂಗಾಣದ ಚಂದ್ರಬಾಬು ನಾಯ್ಡು ನೀಡಿದ ಊರುಗೋಲಿನ ಸಹಾಯ ಪಡೆದು ಮನಸ್ಸೋ ಇಚ್ಛೆ ಅಧಿಕಾರ ನಡೆಸುತ್ತಿದ್ದಾರೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಹಿಟ್ಲರ್ ಆಡಳಿತಕ್ಕೆ ಬಹುಬೇಗನೆ ತೆರೆ ಬೀಳಲಿದೆ ಎಂದು ಹೇಳಿದರು. ಸಂಸತ್ತಿನಲ್ಲಿ ಮಂಡಿಸಲಾದ ವಕ್ಫ್ ಮಸೂದೆಯಿಂದ ಸಂವಿಧಾನದ ವಿಧಿ ಹದಿನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಉಲ್ಲಂಘನೆಯಾಗಿದೆ. ಅಂಗೀಕರಿಸಲಾದ ಮಸೂದೆ ಮತ್ತು ಕಾನೂನಿಗೆ ಬಲವಾದ ವಿರೋಧ ವ್ಯಕ್ತವಾಗಿದೆ. ಭಾರತೀಯ ವೈಯಕ್ತಿಕ ಕಾನೂನು ಮಂಡಳಿಯು ಈ ವಿಷಯವಾಗಿ ಕಾನೂನಾತ್ಮಕ ಹೋರಾಟ ನಡೆಸಿದೆ. ನಾವೆಲ್ಲ ಬೆಂಬಲಕ್ಕೆ ನಿಂತಿದ್ದೇವೆ. ಒತ್ತಾಯಪೂರ್ವಕ ಹೇರಬಯಸಿರುವ ವಕ್ಫ್ ಕಾನೂನಿಗೆ ನ್ಯಾಯಾಲಯದಲ್ಲಿ ಸೋಲಾಗುವ ಭರವಸೆ ಇದೆ ಎಂದು ಹೇಳಿದರು. ಮೌಲಾನಾ ಇರ್ಫಾನ್ ವೆಂಕಟಾಪುರ ಮಾತನಾಡಿ, ಮುಸ್ಲಿಂ ಮಸೀದಿಗಳು, ಈದ್ಗಾಗಳು, ಕಬರಸ್ಥಾನಗಳು, ಖಾನಕಾಹಗಳು, ಮದರಾಸಾಗಳು ಮತ್ತು ದರ್ಗಾಗಳ ಮೇಲೆ ಸರ್ಕಾರ ಈ ಕಾನೂನಿನ ಮುಖಾಂತರ ನೇರ ದಾಳಿ ಮಾಡುವ ಹುನ್ನಾರ ನಡೆಸಿದೆ. ಇದನ್ನಾಗಲು ನಾವು ಬಿಡುವುದಿಲ್ಲ ಎಂದರು. ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರಕವಸ ಮಾತನಾಡಿ, ಕೇಂದ್ರದ ಬಿಜೆಪಿ ಸರ್ಕಾರ ತನ್ನ ಬದ್ಧತೆ ಎತ್ತಿ ಹಿಡಿಯುವಲ್ಲಿ ವಿಫಲವಾಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಘೋಷಣೆಯಂತೆ ಕೆಲಸ ಮಾಡಿಲ್ಲ. ದ್ವೇಷ ತಾರತಮ್ಯ ಮಾಡುವ ಮೂಲಕ ಅನ್ಯಾಯ ಮಾಡಿದೆ ಎಂದರು. ಪ್ರತಿಭಟನೆಯು ಅಂಜುಮನ್ ಸಂಸ್ಥೆಯ ನೇತೃತ್ವದಲ್ಲಿ ಜಾಮಿಯಾ ಮಸೀದಿಯಿಂದ ಹೊರಟು ಸಂಗಮೇಶ್ವರ ದೇವಸ್ಥಾನ, ಮೇನ್ ಬಜಾರ್, ವಿಜಯ ಮಹಂತೇಶ್ ಸರ್ಕಲ್ ಮುಖಾಂತರ ಹಾದು ತಹಶೀಲ್ದಾರ್ ಕಚೇರಿ ತಲುಪಿ ಸಭೆಯಾಗಿ ಮಾರ್ಪಟ್ಟಿತು. ಅನೇಕ ಧಾರ್ಮಿಕ ಮುಖಂಡರು ಭಾಗವಹಿಸಿ ಮಾತನಾಡಿದರು. ತಾಲೂಕಿನ ಧನ್ನೂರ, ಮಿನಗಡ, ಸೋಳಿಭಾವಿ, ಗೂಡೂರ, ಇಲಾಂ, ಕಡಿವಾಲ ಸೇರಿ ಗ್ರಾಮೀಣ ಭಾಗದಿಂದ ಜನ ಆಗಮಿಸಿದ್ದರು. ಮೆರವಣಿಗೆಯಲ್ಲಿ ಮಹಿಳೆಯರ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದು ವಿಶೇಷವಾಗಿತ್ತು. ನೇತೃತ್ವವನ್ನ ಅಂಜುಮನ್ ಅಧ್ಯಕ್ಷ ಫರ್ವೀಜ್ ಖಾಜಿ, ಪೀರ್ಸಾಬ್ ಸರ್ಕಾವಸ್, ಶಬ್ಬೀರ್ ಮೌಲ್ವಿ, ರಜಾಕ್ ರೇಷ್ಮಿ, ಮೈನು ಧನ್ನೂರ್, ಇಸ್ಮಾಯಿಲ್ ನಾಯ್ಕ್, ಮಹಮ್ಮದ್ ಜಾಫರ್ ಖಾಜಿ, ಅಲ್ಲಾಭಕ್ಷ ಮಕಂದಾರ್, ರಂಜಾನ್ ಕಡಿವಾಲ ಸೇರಿ ಅನೇಕರು ಉಪಸ್ಥಿತರಿದ್ದರು. ವರದಿ ಎಂಡಿ ಆರಿಫ್ ಬೇಪಾರಿ.